ಹಾಯ್ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾನು ಸಿಂಪಲ್ಲಾಗಿ ಜೋಳದ ರೊಟ್ಟೆನ ಮೃದುವಾಗಿ ಲಟ್ಟಣಿಗೆಯಿಂದ ಖಡಕ್ಕಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಅದನ್ನು ಜಿಗಿ ಕಾಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಸ್ವಲ್ಪ ಜೋಳದ ಹಿಟ್ಟು, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಅಷ್ಟು ಜೋಳದ ಹಿಟ್ಟನ್ನ ಸಾಣಿಸ್ಕೊಂಡು ಅದಕ್ಕೆ ಈ ಕಾಸಿರೋ ನೀರಿರುತ್ತಲ್ಲ ಅದನ್ನು ಹಾಕೋಬೇಕು. ಹಾಕ್ಕೊಂಡು ನಾವು ಜಿಗಿ ಹಾಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮತ್ತು ಏನಂತಾರೆ ರೊಟ್ಟಿ ಕಡ್ದು ಕಡ್ದು ಬೀಳೋದಿಲ್ಲ. ಆ ಕಾರಣಕ್ಕೋಸ್ಕರ ಜಿಗಿ ಹಾಕ್ಕೊಳ್ಳೋದು. ಆ್ಯಕ್ಚುಲಿ ಜೋಳದ ರೊಟ್ಟಿ ಸಜ್ಜೆ ರೊಟ್ಟಿ ಮಾಡಬೇಕಂದ್ರೆ ಜಿಗಿ ಹಾಕಲೇಬೇಕು. ಜಿಗಿ ಹಾಕಿದ್ರೇ ರೊಟ್ಟಿ ಬರುತ್ತೆ. ಇವಾಗ ನೋಡಿ, ಹಾಕಿರೋ ಜಿಗಿನ ಚೆನ್ನಾಗಿ ಒಂದು ಸ್ಪೂನಿಂದ ಕಲಿಸ್ಕೊಂಡು ಆ ಹಿಟ್ಟನ್ನೆಲ್ಲ ಒಂದು ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ಯಾಕಂದರೆ ಜಿಗಿ ಬಿಸಿ ಇರೋದ್ರಿಂದ ಕೈ ಸುಡುತ್ತಿರುತ್ತೆ. ಎರಡು ನಿಮಿಷ ಬಿಟ್ಟಾದಮೇಲೆ ಕೈಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಫೋರ್ಸ್ ಹಾಕ್ಬಿಟ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಹಿಟ್ಟು ಅನ್ನೋದು. ಇತ್ತ ಗಟ್ಟಿನೂ ಅಲ್ಲ, ಇತ್ತ ತಿಳುನೂ ಅಲ್ಲ ಅನ್ನೋ ಥರ ಒಂದು ಮೀಡಿಯಮ್ ಇದರಲ್ಲಿ ಹದದಲ್ಲಿ ಅದನ್ನು ನಾದ್ಕೊಳ್ಬೇಕು. ಚೆನ್ನಾಗಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಫೋರ್ಸ್ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಹದವಾಗಿ ಬರುತ್ತೆ ಹಿಟ್ಟು ಅನ್ನೋದು. ಆಮೇಲೆ ನಾವು ಲಟ್ಟಣಿಗೆಯಿಂದ ಲಟ್ಟಿಸುವಾಗ ಹಿಟ್ಟು ಮೂಗು ಸೀಳುತ್ತೆ ಅಂತಾರೆ ನೋಡಿ ರೊಟ್ಟಿ, ಆ ಥರ ಎಲ್ಲ ಸೀಳೋದೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಲಟ್ಟಿಸ್ಕೋಬೇಕು. ಇವಾಗ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡ್ಕೋಬೇಕು. ನಾನು ಅಗೇನ್ ಆ್ಯಂಡ್ ಅಗೇನ್ ಹಾಗೆ ಬಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ನಾಲ್ಕನ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಹಾಗೆ ಮಾಡ್ಕೊಂಡಿರೋ ಉಳ್ಳೆಗಳನ್ನು ಒಂದೇ ಶೇಪಲ್ಲಿ ಮಾಡ್ಕೊಳ್ಳಿ. ರೊಟ್ಟಿ ಬಡಿಯೋದಕ್ಕೆ ಸ್ವಲ್ಪ ಹಿಟ್ಟನ್ನ ತೊಗೊಂಡಿದ್ದೀನಿ ಸಾಣಿಸ್ಕೊಂಡು. ಇವಾಗ ಒಂದು ಉಳ್ಳೆ ತೊಗೊಂಡ್ಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಒಂಚೂರು ಫಸ್ಟಿಗೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ಬಡ್ಕೊಳ್ಬೇಕಾಗುತ್ತೆ. ಈ ಥರ ಬಡಿದ್ರೆ ಮೂಗು ಬೇಗ ಸೀಳಲ್ಲ. ಸೊ ಹಾಗಾಗ್ಬಿಟ್ಟು ಬಡ್ದಾದ ನಂತರ ಆಗ ಒಂದು ಲಟ್ಟಣಿಗೆ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಚಪಾತಿ ಮಾಡೋ ಲಟ್ಟಣಿಗೆಲೇ ಮಾಡೋದು. ಒಬ್ಬೊಬ್ರು ಏನು ಮಾಡ್ತಾರೆ, ಕವರ್ ಕಟ್ಬಿಟ್ಟು ಮಾಡ್ತಾರೆ. ಆಮೇಲೆ ಕೆಲವೊಂದಿಷ್ಟು ಲಟ್ಟಣಿಗೆ ಇರ್ತವೆ, ರೊಟ್ಟಿ ಲಟ್ಟಣಿಗೆ ಅಂತಲೇ ಗೇರ್ ಗೀರ್ ಇರೋವಂಥದ್ದು. ಆ ಲಟ್ಟಿಗೆ ಲಟ್ಟಣಿಗೆಯಿಂದನೂ ಕವರ್ ಕಟ್ಬಿಟ್ಟು ಮಾಡ್ತಾರೆ. ನನಗಿದು ರೂಢಿಯಾಗಿರೋದ್ರಿಂದ ಇದನ್ನು ಹಾಗೆ ಅಂದರೆ ಹತ್ಕೊಳ್ತಾ ಇದ್ದರೆ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಿಟ್ಟನ್ನ ಲಟ್ಟಣಿಗೆಗೆ ಹಚ್ಕೊಂಡು ತೀಡಬೇಕಾಗುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಈ ಥರ. ಅಂದರೆ ರೊಟ್ಟೆ ಕೆಳಗೂ ಹತ್ತಬಾರ್ದು ಮತ್ತು ಲಟ್ಟಣಿಗೆಗೂ ಹತ್ಕೋಬಾರ್ದು. ಕೆಳಗೆ ರೊಟ್ಟೆ ಹತ್ತಾ ಇದ್ದರೆ ಸ್ವಲ್ಪ ರೊಟ್ಟೆ ಎತ್ಬಿಟ್ಟು ಹಿಟ್ಟನ್ನ ಹಾಕ್ಕೊಂಡು ಮೇಲೆ ಲಟ್ಟಣಿಗೆಗೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ತೀಡ್ಕೊಂತ ಹೋಗಬೇಕು. ನೀವು ಎಷ್ಟು ಬೇಕೋ ಅಷ್ಟು ತಿಳು ತಿಳ್ಕೊಬಹುದು, ಏನಾಗಲ್ಲ. ಆಮೇಲೆ ರೊಟ್ಟೆ ಹೇಗೆ ಎತ್ತಿ ಹಾಕೋದು ಅಂತಲೂ ತೋರಿಸ್ತೀನಿ, ಎಷ್ಟು ದೊಡ್ಡದಾದರೂ ಪರವಾಗಿಲ್ಲ. ಆಮೇಲೆ ಏನಂತಾರೆ, ಖಡಕ್ಕಾಗಿ ಮಾಡಬೇಕು ಅಂದರೆ ರೊಟ್ಟೆ ತೆಳುವಾಗಿರಬೇಕು. ಸೊ ಹಾಗಾಗಿಬಿಟ್ಟು ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ತಿಳ್ಕೊಳ್ಳಿ.
ನೋಡಿ, ಇವಾಗ ತೀಡಿರೋ ರೊಟ್ಟೆನ ನೋಡಿ ತವಾ ಕಾದಿದೆ ಅಂತ ನೋಡ್ಕೊಂಡ್ಬಿಟ್ಟು ತವಕ್ಕೆ ನಾನು ಕೈಯಿಂದನೇ ಹಾಕ್ತಾ ಇದ್ದೇನೆ. ಇಷ್ಟು ದೊಡ್ಡ ರೊಟ್ಟೆನ ಕೆಲವೊಬ್ಬರಿಗೆ ತ ಕೈಯಿಂದ ಹಾಕೋಕ್ಕಾಗಲ್ಲ ಅನ್ನೋರಿಗೆ ನಾನು ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೇನೆ. ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ನಾವೇನು ನೀರು ಕಾಸಿರ್ತೀವಲ್ಲ ಅದೇ ಪಾತ್ರೆಯಲ್ಲಿ ಸ್ವಲ್ಪ ತಣ್ಣೀರು ತೊಗೊಂಡ್ಬಿಟ್ಟು ಆ ಬಟ್ಟೆನ ಅದರಲ್ಲಿ ಅದ್ದಿ ಹಿಂಡಿಬಿಟ್ಟು ರೊಟ್ಟೆ ಮೇಲೆ ಹಚ್ಚಿ. ಕೆಲವೊಂದಿಷ್ಟು ಜನ ಕೈಯಿಂದನೂ ಹಚ್ತಾರೆ, ಬಟ್ ನನ್ನ ಕೈ ಸುಡುತ್ತೆ ಅನ್ನೋರಿಗೆ ಈ ಥರ ಆಪ್ಷನ್ನು. ಹಾಗೆ ನೆಕ್ಸ್ಟ್ ಇದೇ ಥರ ಹಿಟ್ಟನ್ನ ತಗೊಳ್ಳೋದು, ನಾದ್ಕೊಳ್ಳೋದು, ಲಟ್ಸೋದು, ಹಾಕೋದು. ನಾನು ಕಂಟಿನ್ಯೂಸ್ ಆಗಿ ತೋರಿಸ್ತಾ ಇರ್ತೀನಿ, ನೀವು ನೋಡ್ತಾ ಹೋಗಿ. ಇವಾಗ ನೋಡಿ, ಚೆನ್ನಾಗಿ ನಾವು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡಿರೋದನ್ನು ಹೇಗೆ ಕಟಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಮೊದಲು ಚೆನ್ನಾಗಿ ತೆಳುವಾಗಿ ಅದನ್ನು ಲಟ್ಟಿಸ್ಕೊಳ್ಳೋದು. ಲಟ್ಸ್ಕೊಂಡಾದಮೇಲೆ ಅದನ್ನು ತವೆ ಮೇಲೆ ಹಾಕಿಬಿಟ್ಟು, ಮೊದಲೇ ತವೆ ಕಾದಿರುತ್ತೆ ಅಲ್ವಾ, ತವೆ ಹಾ ಮೇಲೆ ಹಾಕಿದ ತಕ್ಷಣ ಅದನ್ನು ಬಟ್ಟೆಯಿಂದ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡಾದಮೇಲೆ ಅದನ್ನು ರೊಟ್ಟೆ ಉಲ್ಟಾ ಮಾಡಿ ಹಾಕಬೇಕು. ಉಲ್ಟಾ ಮಾಡಿ ಹಾಕಿ ಒಂದು ಸ್ವಲ್ಪ ತಬ್ಬಿಟ್ಟಾದಮೇಲೆ ಮತ್ತೆ ಉಲ್ಟಾ ಮಾಡಿ ಹಾಕಬೇಕು. ಹೀಗೆ ಎರಡು ಸಾರಿ ಉಲ್ಟಾ ಮಾಡೋಕ್ಕಿಂತ ಮತ್ತೆ ಉಲ್ಟಾ ಮಾಡಿ ಹಾಕಿ ಅದನ್ನು ನಾವು ಒಂದು ಬಟ್ಟೆ ತೊಗೊಳ್ಳಿ, ಸ್ವಚ್ಛವಾಗಿ ಒಗೆದಿರೋದು, ತೆಳುವಾಗಿರೋದು. ಆ ಬಟ್ಟೆಯಿಂದ ಒತ್ತಿ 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 ನಾವೇನು ಮಾಡ್ಬೇಕು, ಅದನ್ನು ಕಟಿ ಮಾಡ್ಕೋಬೇಕಾಗತ್ತೆ ಲೋ ಫ್ಲೇಮಲ್ಲಿ. ನಾವು ಹಳ್ಳಿ ಕಡೆ ಎಲ್ಲ ಹಾಗಿಲ್ಲ, ಒಲೆ ಮೇಲೆ ಮಾಡ್ತೀವಲ್ಲ, ಹಂಚಿಗೆ ಒತ್ತೋ ಅವಶ್ಯಕತೆ ಇರಲ್ಲ, ಚೆನ್ನಾಗಿ ಬೇಗ ಉರಿ ಎಲ್ಲ ಕಡೆ ಹೊತ್ಕೊಳ್ಳುತ್ತೆ. ಹಾಗಾಗ್ಬಿಟ್ಟು ರೊಟ್ಟಿ ಬೇಗ ಕಟಿ ಕಟಿಯಾಗಿ ಮಾಡ್ಕೋಬೋದು. ಬಟ್ ಇಲ್ಲಿ ಗ್ಯಾಸ್ ಮೇಲೆ ಅಷ್ಟು ಬೇಗ ಕಟಿ ಆಗಲ್ಲ. ಸೊ ಹಾಗ ಹಾಗಾಗ್ಬಿಟ್ಟು ಸಾರಿ ಹಾಗಾಗ್ಬಿಟ್ಟು ನಾವೇನು ಮಾಡಬೇಕು, ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಅದನ್ನು ಎಷ್ಟು ಒತ್ತಿ ಒತ್ತಿ ತವೆ ಮೇಲೆ ಬೇಯಿಸಿ ಉಲ್ಟಾ ಮಾಡಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ರೊಟ್ಟಿ ಅನ್ನೋದು ಖಡಕ್ಕಾಗುತ್ತೆ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ ಹಂಚನ್ನ ಎದ್ಬಿಟ್ಟು ಸ್ಟೋವ್ ಅಂದರೆ ಒಲೆ ಉರಿ ಮೇಲೇ ಮಾಡ್ತಾರೆ, ಸುಡ್ತಾರೆ ರೊಟ್ಟೆನ. ಬಟ್ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಹಾಗಾಗ್ಬಿಟ್ಟು ಹೆಲ್ದಿಯಾಗಿರಬೇಕು ಅಂದರೆ ಹಂಚ್ ಮೇಲೇ ಚೆನ್ನಾಗಿ ಒತ್ತಿ ಒತ್ತಿ ನಾನು ತೋರಿಸಿದ್ದೀನಿ ನೋಡಿ, ಈ ಥರ ಡಬ್ ಹಾಕಿಬಿಟ್ಟು ಒಂದು ಐದು ನಿಮಿಷ ಅಥವಾ ಮೂರು ನಿಮಿಷ ಅಂದರೆ ಲೋ ಫ್ಲೇಮಲ್ಲಿ ಸುಟ್ಕೊಂಡ್ಬಿಟ್ರೆ ಆ ಹಬೆಗೇ ರೊಟ್ಟಿ ಎಂಬುದು ಕಟಿಯಾಗಿ ಹೋಗುತ್ತೆ. ನೋಡಿ, ಒಂದ್ಸರಿ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದು ರೊಟ್ಟಿ ಖಡಕ್ಕಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಯಾರಿಗೆಲ್ಲ ರೊಟ್ಟಿ ದೊಡ್ಡದಾಗಿದೆ ನಮಗೆ ತವೆ ಮೇಲೆ ಹಾಕಕ್ಕೆ ಬರಲ್ಲ ಅನ್ನೋರು ಇರ್ತಾರಲ್ಲ, ಅವ್ರಿಗೆ ನಾನು ಹೇಳಿದ್ನಲ್ಲ ಮುಂದೆ ನಾನು ತೋರಿಸ್ತೀನಿ ಅಂತ. ಅವರಿಗೆ ಮೊದಲೊಂದು ರೊಟ್ಟೆ ಮಾಡಿರೋದು ತೊಗೊಳ್ಳಿ. ತೊಗೊಂಡ್ಬಿಟ್ಟು ದೊಡ್ಡದಾಗಿದೆ ಅಂತ ರೊಟ್ಟೆ ಇರ್ತಲ್ಲ, ಅದನ್ನು ಮೊದಲು ಕೈ ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋಲ್ಲಿ, ಆ ಥರ ಕೈ ಮೇಲೆ ಎತ್ಬಿಟ್ಟು ಮಾಡಿರೋ ರೊಟ್ಟೆನ ಅದ್ರ ಬ ಕೆಳಗಡೆ ಇಟ್ಬಿಟ್ಟು ನಾವು ಎತ್ಕೊಂಡ್ಬಿಟ್ರೆ ಈಸಿಯಾಗಿ ರೊಟ್ಟೆ ಬಂದ್ಬಿಡುತ್ತೆ ಕೈ ಮೇಲೆ. ಅದನ್ನು ನಾವು ಇದು ಈಸಿಯಾಗಿ ತವೆ ಮೇಲೆ ಹಾಕೋಬೋದು. ನೋಡಿ, ನಾನು ತೋರಿಸಿದ್ದೆ ನೋಡಿ, ಈಸಿಯಾಗಿ ತವೆ ಮೇಲೆ ಹಾಕೋಬೋದು. ಯಾರ್ಯಾರು ಹೊಸದಾಗಿ ರೊಟ್ಟಿ ಮಾಡೋದು ಕಲಿತಾ ಇದ್ದೀರಿ ಅವ್ರಿಗೆ ಈಸಿ ಆಗಲಿ ಅಂತಲೇ ಇದನ್ನು ನಾನು ತೋರಿಸಿರೋದು.
ನೋಡಿ ಫ್ರೆಂಡ್ಸ್, ನಾನು ಇವಾಗ ತೋರಿಸ್ತಾ ಇದ್ದೀನಿ ನಾವು ಮಾಡಿರೋ ರೊಟ್ಟಿ ಖಡಕ್ಕಾಗಿ ಮತ್ತು ಎಷ್ಟು ತೆಳುವಾಗಿ ಕಾಣ್ತಿದೆ ಅಂತ. ಈ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.